ಜೋಗ ಅನ್ನುವಂಥದ್ದು ಯಾಕೆ ಜೋಗ ಅಂತ ಹೆಸರು ಬಂತು ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಹ್ಮ್.
ಈಗ ನಾವೆಲ್ಲ ಅಂದ್ಕೊಳ್ತೀವಿ ಜೋಗ ಜಲಪಾತ ಬ್ರಿಟಿಷರು ಕಂಡು ಹಿಡಿದ್ರು ಅಂಥೇಳಿ, ಅದೊಂದು ಕುರುಡು ಭಾವನೆ ಅದು.
ಹ್ಮ್. ಹ್ಮ್.
ಜೋಗ ಜಲಪಾತ ಅನ್ನುವಂಥದ್ದು ಬಹಳ ಮೊದಲೇ ಇತ್ತು.
ಹೌದು.
ಗೇರುಸೊಪ್ಪ ರಾಣಿಯ ಕಾಲದಲ್ಲಿ ಇದನ್ನು ಗೇರುಸೊಪ್ಪ ಜಲಪಾತ ಅಂತ ಕರೀತಾ ಇದ್ರು. ಸಾವಿರದ ಎಂಟುನೂರ ಐವತ್ತ ಆರರಲ್ಲಿ ಮೊದಲನೇ ಬಾರಿಗೆ ಜೋಗವನ್ನು ಅಳಿಬೇಕು ಅಂತಂದು ಹೇಳಿ ಬ್ರಿಟಿಷ್ ಅಧಿಕಾರಿಗಳೆಲ್ಲ ಏನು ಮಾಡ್ತಾರೆ, ಆ ಜೋಗಿ ಮರಾಠಿಗರಲ್ಲಿ ಇವ್ರ ಮನೇಲಿ ಒಂದು ಕುಟುಂಬ ಇತ್ತು.
ಹ್ಮ್. ಓಕೆ.
ಅಂದರೆ ಇವರ ಆಳುಗಳವರು ಗೇರುಸೊಪ್ಪದಿಂದ ಆನೆ ಬೈಲಿನ ಮುಖಾಂತರ, ಆನೆ ಬೈಲು ಅನ್ನುವಂಥದ್ದು ಆ ಸಂದರ್ಭದಲ್ಲಿ ಆನೆಗಳನ್ನು ಪಳಗಿಸೋದಕ್ಕೆ ಇದ್ದ ಇದ್ದಿರ್ತಕ್ಕಂತಹ ಗೇರುಸೊಪ್ಪೆಯ ಜಾಗ, ಅಲ್ಲಿಂದ ಒಂದು ಕಾಲು ಭಾ ಕಾಲು ರಸ್ತೆ ಜೋಗ ಜಲಪಾತದವರೆಗಿತ್ತು.
ಹ್ಮ್. ಹ್ಮ್. ಹ್ಮ್.
ಅದನ್ನು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈ ಜೋಗ ಪ್ರಾಜೆಕ್ಟನ್ನು ಮಾಡಬೇಕಾದ್ರೆ ಶರಾವತಿಯ ತಡಭಾಗವನ್ನು ಅಳಿತಾರೆ.
ಹ್ಮ್.
ಆಗ ಆ ರಸ್ತೆಯನ್ನು ಗಮನಿಸ್ತಾರೆ. ಆಗ ಮೈಸೂರು ಇದರಲ್ಲಿ ಮಲೆನಾಡು ಕೊತವಾಲರಿಗೆ ಅಂತ ಹೇಳಿ ಒಂದು ಸಪರೇಟ್ ಆಸನ ಮತ್ತು ಒಂದು ಜಾಗವನ್ನು ಇಟ್ಟಿರ್ತಾರೆ ಹಳೆಯ ಒಂದು ಅರಮನೆ.
ಅರಮನೆ.
ಅದು ಹೇಳ್ತಾರೆ ವರ್ಷಕ್ಕೆ ಒಂದು ಸಾವಿರ ಬೆಳ್ಳಿ ನಾಣ್ಯಗಳನ್ನ ಕಟ್ಟುತ್ತಾ ಇದ್ರು ಅಂತಂದು ಹೇಳಿ. ಸಾಗರಕ್ಕೆ ಮೊದಲ ಬಾರಿಗೆ ಕೋರ್ಟ್ ಬಂದಾಗ ವ್ಯಾಜ್ಯವನ್ನು ಸ್ವತಃ ಮಂಡಿಸಿರ್ತಕ್ಕಂಥವ್ರು ಇದೇ ಒಟ್ಟಕ್ಕೆ ಕುಟುಂಬದವರು.
ಓ.
ಅದೇನಾಯಿತು, ಆ ಕ್ಲೀನ್ ಮಾಡಿರುವಂತಹ ಜಾಗ ಜೋಗಿ ಕ್ಲೀನ್ ಮಾಡಿರೋದ್ರಿಂದ ಜೋಗಿ ಜಾಗ ಅಂತಾಯಿತು.
ಹ್ಮ್.
ಅವನು ಜೋಗಿ ಬಯಲು ಮಾಡಿರೋದ್ರಿಂದ ಅದು ಜೋಗಿ ಬಯಲು ಆಯಿತು. ನಾನು ಕರ್ಕೊಂಬಂದಿರ್ತಕ್ಕಂತಹದ್ದು ಚೆನ್ನಭೈರಾದೇವಿಯ ಕಾಲದಲ್ಲಿ ಇರ್ತಕ್ಕಂತಹ ಮನೆತನಗಳು ಹಾಗೂ ಆ ಚೆನ್ನಭೈರಾದೇವಿಗೂ ಮತ್ತು ಇವರಿಗಿರುವಂತಹ ಸಂಬಂಧಗಳ ಕುರಿತು ಹೇಳಿರ್ತಕ್ಕಂತಹದ್ದು ಹೇಳ್ತಕ್ಕಂತಹದ್ದು. ಇದು ಒಟ್ಟಕ್ಕಿ ಮನೆತನ ಅಂತಂದು. ಇದು ದೊಡ್ಡ ಮನೆತನ ಆಗಿತ್ತು. ಒಟ್ಟಕ್ಕಿ ಅನ್ನುವಂಥದ್ದು ಈಗ ಮುಳುಗಡೆಯಾಗಿದೆ. ಅಲ್ಲಿ ಮನೆಯ ಜಾಗ ಮಾತ್ರ ಉಳಿದಿದೆ. ಆ ಕುಟುಂಬ ಎಲ್ಲ ಸಂಪೂರ್ಣ ವಿಘಟನೆಯಾಗಿ ಹೋಗಿದೆ. ಈಗ ನೂರಾರು ಕುಟುಂಬಗಳಾಗಿ ಹೋಗಿದ್ದಾವೆ. ಆ ಕಾಲದಲ್ಲಿ ಚೆನ್ನಭೈರಾದೇವಿ ಕಾಲದಲ್ಲಿ ಇವರು ಸುಂಕ ವಸೂಲಾತಿಯ ಕೇಂದ್ರವನ್ನು ಮುನ್ನಡೆಸ್ತಾ ಇದ್ರು. ಅದಕ್ಕೂ ಪೂರ್ವದಲ್ಲಿ ನನ್ನ ಸಂಶೋಧನೆಯ ಪ್ರಕಾರ ಸ ಎರಡನೇ ಇಂದಗರಸ ಅನ್ನುವಂಥವನು ಹಾಡುವಳ್ಳಿಯ ರಾಜ ಇರ್ತಾರೆ. ಇಲ್ಲಿ ಬಿದಿರೂರಿನಲ್ಲಿ ಒಬ್ಬ ಶಂಕರನಾರಾಯಣ ಭಟ್ರು ಅಂತ ಹೇಳಿ ಬರ್ತಾರೆ. ಆ ವ್ಯಕ್ತಿ ಏನಾಗುತ್ತಾರೆ, ಒಂದು ಪೂಜೆಯನ್ನು ಮಾಡ್ತಕ್ಕಂಥ ವ್ಯಕ್ತಿ ಇಡೀ ಊರನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ತನ್ನ ಆಣತಿಯ ಪ್ರಕಾರನೇ ನಡಿಬೇಕು ಅಂತಂದು ಹೇಳಿ ಊರಿನವರಿಗೆ ತೊಂದರೆಯನ್ನು ಕೊಡ್ತಾರೆ. ತೊಂದರೆ ಕೊಟ್ಟಾಗ ಅವರೆಲ್ಲರೂ ಹೋಗಿ ತನ್ನ ಪ್ರಭುಗಳಾಗಿರ್ತಕ್ಕಂಥ ಇಂದಗರಸರಿಗೆ ಏನು ಮಾಡ್ತಾರೆ ಅಂತಾರೆ, ದೂರನ್ನು ಕೊಡ್ತಾರೆ. ಆಗ ಇಂದಗರಸರು ತನ್ನ ಸೇನೆಯ ಸಮೇತವಾಗಿ ಬಂದು ಈ ಬಿದಿರೂರು, ಅದನ್ನು ಆವಾಗ ಕ್ಷೇಮವೇಣುಪುರ ಅಂತ ಹೇಳಿ ಕರೆಯೋರು. ಈಗಲೂ ಶಾಸನಾತ್ಮಕವಾಗಿ ಕ್ಷೇಮವೇಣುಪುರ ಅಂತ ಹೇಳಿ ಕರಿತೇವೆ. ಅಲ್ಲಿರ್ತಕ್ಕಂತಹ ಶಂಕರನಾರಾಯಣ ಭಟ್ಟರನ್ನ ಏನು ಮಾಡ್ತಾರೆ, ಸೆರೆ ಹಿಡಿತಾರೆ. ಸೆರೆ ಹಿಡಿದು ಅಲ್ಲಿಯ ಒಂದು ಆಡಳಿತಾಧಿಕಾರವನ್ನು ನೇಮಕ ಮಾಡಬೇಕು ಅಂತಂದು ಹೇಳಿ ನೋಡ್ತಾರೆ. ಆ ಸಂದರ್ಭದಲ್ಲಿ ಅವರೊಟ್ಟಿಗೆ ಇರ್ತಕ್ಕಂತಹ ಅಲ್ಲಿಯ ಒಂದು ಪ್ರತಿಷ್ಠಿತ ಮನೆತನ ಆಗಿರುತ್ತೆ.
ಒಟ್ಟಕ್ಕೆ.
ಹಾಡುವಳ್ಳಿಯ ಇಂದ ಬಂದಿರತಕ್ಕಂಥವರುಗಳಲ್ಲಿ ಒಂದು ಪ್ರತಿಷ್ಠಿತ ಮನೆತನದವರು ಸಹ ಅವರೊಟ್ಟಿಗಿರ್ತಾರೆ. ಆ ಮನೆತನದವರನ್ನೇ ಇಲ್ಲಿಯ ಆಡಳಿತಾಧಿಕಾರಿಯನ್ನಾಗಿ ಮಾಡ್ತಾರೆ. ಅವರೇ ಈಗ ಒಟ್ಟಕ್ಕಿ ಮನೆತನ ಅನ್ನುವಂಥದ್ದು ನನ್ನ ಒಂದು ಅನ್ವೇಷಣೆಯ ಪ್ರಕಾರ ಇದೆ. ಹಾಗೆ ಅವರು ಮುಂದುವರೆದುಕೊಂಡು ಬಂದು ರಾಣಿಯ ಕಾಲದಲ್ಲಿಯೂ ಸಹ ಈ ಸುಂಕ ವಸೂಲಾತಿಯ ಜವಾಬ್ದಾರಿಯನ್ನು ನಿಭಾಯಿಸ್ತಾರೆ.
ಆನಂತರ ರಾಣಿಯ ಪತನದ ನಂತರ ಅವರ ಅಧಿಕಾರ ಏನಾಗತ್ತೆ ಅಂತಂದರೆ ಸ್ವಲ್ಪ ದಿನದ ಮಟ್ಟಿಗೆ ಅದು ಹಾಗೇ ಇರತ್ತೆ. ಆನಂತರ ಮೈಸೂರು ಮಹಾರಾಜರು ಆ ಒಂದು ಈ ಪ್ರದೇಶದ ಅಧಿಕಾರವನ್ನು ಪಡೆದುಕೊಳ್ತಾರೆ. ಆ ಮೈಸೂರು ರಾಜರು ಪಡೆದುಕೊಂಡ ನಂತರ ಇವರಿಗೊಂದು ಬಿರುದನ್ನು ಕೊಡ್ತಾರೆ, ಕೊತ್ವಾಲರು ಅಂತ ಹೇಳಿ, ಮಲೆನಾಡ ಕೊತ್ವಾಲರು.
ಹ್ಮ್. ಕೊತ್ವಾಲ್. ಹ್ಮ್ ಹ್ಮ್.
ನಿಮ್ಗೆ ನಂಬ್ತಿರೋ ನಂಬಲ್ಲ ಗೊತ್ತಿಲ್ಲ, ಸಾವಿರದ ಒಂಬೈನೂರ ಹನ್ನೊಂದರಲ್ಲೇನೋ ಮೈಸೂರು ಅರಮನೆ ಬೆಂಕಿಗೆ ಆಹುತಿ ಆಗತ್ತಲ್ವ, ಆಗ ಮೈಸೂರು ಕೊ ಇದರಲ್ಲಿ ಮಲೆನಾಡು ಕೊತ್ವಾಲರಿಗೆ ಅಂತ ಹೇಳಿ ಒಂದು ಸಪರೇಟ್ ಆಸನ ಮತ್ತು ಒಂದು ಜಾಗವನ್ನು ಇಟ್ಟಿರ್ತಾರೆ ಹಳೆಯ ಒಂದು ಅರಮನೆ ಅರಮನೆಯಲ್ಲಿ.
ಹ್ಮ್. ಹ್ಮ್. ಅರಮನೆಯಲ್ಲಿ. ಹಾ.
ಅದು ಬೆಂಕಿಗೆ ಆಹುತಿ ಆಗತ್ತೆ. ಇವ್ರು ಹೇಳಿದ ಹಾಗೆ ಹಲವು ದಾಖಲೆಗಳೇ ಹೊರಟೋಗತ್ತೆ.
ಹ್ಮ್.
ಆಮೇಲೆ ಅದಕ್ಕಿಂತ ಬಹಳ ವಿಶೇಷವಾಗಿ ತಲಕಳಲೆ ಗ್ರಾಮದಲ್ಲಿ ಆಗ ಟ್ಯಾಕ್ಸ್ ಕಟ್ಟುವಂತಹ ಏಕೈಕ ಕುಟುಂಬ ಅಂದರೆ ಈ ಒಟ್ಟಕ್ಕಿ ಕುಟುಂಬ.
ಹ್ಮ್. ಹ್ಮ್.
ಅದು ಹೇಳ್ತಾರೆ ವರ್ಷಕ್ಕೆ ಒಂದು ಸಾವಿರ ಬೆಳ್ಳಿ ನಾಣ್ಯಗಳನ್ನ ಕಟ್ಟುತ್ತಾ ಇದ್ರು ಅಂತಂದು ಹೇಳಿ. ಸಾಗರಕ್ಕೆ ಮೊದಲ ಬಾರಿಗೆ ಕೋರ್ಟ್ ಬಂದಾಗ ವ್ಯಾಜ್ಯವನ್ನು ಸ್ವತಃ ಮಂಡಿಸಿರ್ತಕ್ಕಂಥವ್ರು ಇದೇ ಒಟ್ಟಕ್ಕಿ ಕುಟುಂಬದವರು. ಹಾಗಾಗಿ ಮೈಸೂರು ಮಹಾರಾಜರೊಂದಿಗೆ ಇವರು ತುಂಬ ಅನೋನ್ಯವಾದಂತಹ ಸಂಬಂಧವನ್ನು ಹೊಂದಿರ್ತಾರೆ. ಜೊತೆಗೆ ಮೈಸೂರು ಮಹಾರಾಜರ ಜೊತೆಗೆ ಯಾವ ಮಟ್ಟಿಗಿನ ಸಂಬಂಧ ಇತ್ತು ಅಂತಂದರೆ ಪತ್ರ ವ್ಯವಹಾರ ನಡೀತಾ ಇತ್ತು.
ಹ್ಮ್. ಹೌದು.
ಈಗ ಪತ್ರ ವ್ಯವಹಾರಗಳು ಈಗಿನ ಹಾಗೆ ಏನು ಮೆಸೇಜಸ್ಸು ಇದೆಲ್ಲ ಇರಲಿಲ್ಲ. ವಿಶೇಷವಾಗಿರ್ತಕ್ಕಂಥ ಪ್ರತಿನಿಧಿ ಇದ್ದರು ಮಲೆನಾಡು ಇರ್ತಕ್ಕಂತಹ ಕೊತವಾಲರಿಗೂ ಮತ್ತು ಮೈಸೂರು ಮಹಾರಾಜರಿಗೂ ವಿಶೇಷವಾಗಿರ್ತಕ್ಕಂಥ ಪ್ರತಿನಿಧಿ, ಇಲ್ಲಿಂದ ಅಲ್ಲಿಗೆ ಪತ್ರವನ್ನು, ಅಲ್ಲಿಂದ ಇಲ್ಲಿಗೆ ಪತ್ರವನ್ನು ತಂದು ಕೊಡುವಂಥದ್ದು. ಅಂದರೆ ವಿಚಾರ ವಿನಿಮಯ, ಕ್ಷೇಮಕರ ವಿಚಾರ ಇರಬಹುದು, ಏನಾದರೂ ಬೇರೆ ಅಭಿವೃದ್ಧಿ ಪರ ವಿಚಾರ ಇರಬಹುದು, ಇದೆಲ್ಲ ನಡೆಸ್ತಾ ಇದ್ರು. ಆಗ ಏನಾಗತ್ತೆ ಅಂತಂದರೆ ಸಾವಿರದ ಎಂಟುನೂರ ಐವತ್ತ ಆರರಲ್ಲಿ ಮೊದಲನೇ ಬಾರಿಗೆ ಜೋಗವನ್ನು ಅಳಿಬೇಕು ಅಂತಂದು ಹೇಳಿ ಬ್ರಿಟಿಷ್ ಅಧಿಕಾರಿಗಳೆಲ್ಲ ಏನು ಮಾಡ್ತಾರೆ, ಒಂದು ಠರಾವನ್ನು ಪಾಸ್ ಮಾಡ್ತಾರೆ.
ಹ್ಮ್.
ಆವಾಗ
ಏನಕ್ಕೆ ಜೋಗ ಅಳಿಬೇಕು ಅಂತ ಅನ್ಸಿದ್ದು?
ಈಗ ಜೋಗ ಜಲಪಾತ ಅಂತಿದೆ, ಈಗ ನಾವೆಲ್ಲ ಅಂದ್ಕೊಳ್ತೀವಿ ಜೋಗ ಜಲಪಾತ ಬ್ರಿಟಿಷರು ಕಂಡು ಹಿಡಿದ್ರು ಅಂಥೇಳಿ, ಅದೊಂದು ಕುರುಳು ಭಾವನೆ ಅದು.
ಹ್ಮ್.
ಜೋಗ ಜಲಪಾತ ಅನ್ನುವಂಥದ್ದು ಬಹಳ ಮೊದಲೇ ಇತ್ತು.
ಹೌದು.
ಗೇರುಸೊಪ್ಪ ರಾಣಿಯ ಕಾಲದಲ್ಲಿ ಇದನ್ನು ಗೇರುಸೊಪ್ಪ ಜಲಪಾತ ಅಂತ ಕರೀತಾ ಇದ್ರು. ಗೇರುಸೊಪ್ಪದಿಂದ ಆನೆ ಬೈಲಿನ ಮುಖಾಂತರ, ಆನೆ ಬೈಲು ಅನ್ನುವಂಥದ್ದು ಆ ಸಂದರ್ಭದಲ್ಲಿ ಆನೆಗಳನ್ನು ಪಳಗಿಸೋದಕ್ಕೆ ಇದ್ದ ಇದ್ದಿರ್ತಕ್ಕಂತಹ ಗೇರುಸೊಪ್ಪೆಯ ಜಾಗ.
ಹ್ಮ್.
ಅಲ್ಲಿಂದ ಒಂದು ಕಾಲು ಭಾ ಕಾಲು ರಸ್ತೆ ಜೋಗ ಜಲಪಾತದವರೆಗಿತ್ತು.
ಹ್ಮ್.
ಅದನ್ನು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಈ ಜೋಗ ಪ್ರಾಜೆಕ್ಟನ್ನು ಮಾಡಬೇಕಾದ್ರೆ ಶರಾವತಿಯ ತಡಭಾಗವನ್ನು ಅಳಿತಾರೆ.
ಹ್ಮ್.
ಆಗ ಆ ರಸ್ತೆಯನ್ನು ಗಮನಿಸ್ತಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಆದರೆ ಅದು ಪೂರ್ಣ ಪ್ರಮಾಣದಲ್ಲಿ ಇರಲಿಲ್ಲ ಅದು.
ಹ್ಮ್.
ಅದು ಯಾಕಂದರೆ ಕಾಲದ ದಾಳಿ ಮತ್ತು ಮ ಮಲೆನಾಡು ಏರಿಯಾ, ವಿಪರೀತ ಮಳೆ ಆಗುವಂಥ ಪ್ರದೇಶ. ನಾವು ಇವತ್ತು ತೋರಿಸ್ರಿ ಅಂತಂದ್ರೆ ಸಿಗೋದಿಲ್ಲ, ಭಾಳಷ್ಟು ಸಿಗೋದಿಲ್ಲ ಕುರುಹುಗಳು.
ಖಂಡಿತ. ಹ್ಮ್.
ಬಟ್ ಅದು ಇತ್ತು ಅದು. ಹಾಗೆ ಸಾವಿರದ ಎಂಟುನೂರ ಐವತ್ತ ಆರರಲ್ಲಿ ಈ ಜೋಗವನ್ನು ಅಳತೆ ಮಾಡುವ ಸಂದರ್ಭದಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಜನರನ್ನು, ಅದಕ್ಕೆ ಬೇಕಾಗಿರುವಂತಹ ಜನರು ಟೆಕ್ನಿಕಲಿಯಾಗಿ ಅವರೆಲ್ಲ ಬಂದಿದ್ದರು, ಅದಕ್ಕೆ ಬೇಕಲ್ಲ ಮೂಲಭೂತವಾಗಿ ಜನಗಳು ಬೇಕಲ್ಲ, ಆಳುಗಳು ಬೇಕಲ್ವ, ಅದನ್ನು ಒದಗಿಸಿಕೊಟ್ಟವರು ಇದೇ ಕುಟುಂಬದವರು. ಹಾಗಾಗಿ ಜೋಗ ಅಳತೆಯನ್ನು ಮಾಡುವಂಥದ್ರಲ್ಲಿ ಮೊದಲ ಸ್ಥಾನದಲ್ಲಿ ಇದೇ ಕುಟುಂಬ ನಿಲ್ಲತ್ತೆ.
ಹ್ಮ್.
ಅದಾದ ಬಳಿಕ ಜೋಗದಲ್ಲಿ ಸಾವಿರದ ಎಂಟುನೂರ ಐವತ್ತಾರಲ್ಲಿ ಒಂದು ಬಂಗ್ಲೆಯನ್ನು ಕಟ್ತಾರೆ. ಈಗಲೂ ನಾವು ಅದನ್ನು ಬ್ರಿಟಿಷ್ ಬಂಗ್ಲೆ ಅಂತ ಹೇಳಿ ಕರಿತೇವೆ, ಬ್ರಿಟಿಷರು ಕಟ್ತಾರೆ.
ಹೌದು. ಹ್ಮ್.
ಆ ಬಂಗ್ಲೆಯ ಉಸ್ತುವಾರಿ ಎರಡು ಸಾವಿರದ ಹೆಚ್ಚು ಕಡಿಮೆ ಎರಡು ಸಾವಿರದ ನಾಲ್ಕು ಅನ್ಸುತ್ತೆ, ನನಗೆ ಇಸ್ವಿಗಳ ನೆನಪಿಲ್ಲ.
ಹ್ಮ್.
ಅಲ್ಲಿಯವರೆಗೂ ಇದೇ ಒಟ್ಟಕ್ಕಿ ಮನೆತನದವರೇ ನಡೆಸ್ತಾ ಇದ್ರು. ಅವ್ರ ಅದರಲ್ಲಿ ಹೆಸರು ಸಾಮಾನ್ಯವಾಗಿ ಬಹುತೇಕವಾಗಿ ಋಷಭಯ್ಯ ಅಂತ ಬರುತ್ತೆ, ಆನಂತರ ನ್ಯಾಮಯ್ಯ ಅಂತ ಬರುತ್ತೆ, ಪದ್ಮಯ್ಯ ಅಂತ ಬರುತ್ತೆ.
ಹ್ಮ್. ಹ್ಮ್.
ಇವರೆಲ್ಲರೂ ಇದೇ ಮನೆತನದವರೇ.
ಹ್ಮ್.
ಆನಂತರ ಅದಕ್ಕೆ ಟ್ಯಾಕ್ಸನ್ನು ಸಹ ಇವರೇ ಕಟ್ತಾ ಇದ್ರು, ಟ್ಯಾಕ್ಸನ್ನು ಸಹ ಇವರೇ ಕಟ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್.
ಅದನ್ನು ನಿಭಾಯಿಸುವಂಥವ್ರು ಇವರೇ ಆಗಿದ್ರು. ಬ್ರಿಟಿಷ್ ಅಧಿಕಾರಿಗಳು ಬಂದ್ರೂ ಸಹ ನಿಭಾಯಿಸುವಂಥವ್ರು ಇವರೇ ಆಗಿದ್ರು. ಅದಾದ ಬಳಿಕ ಇನ್ನೊಂದು ಪ್ರಮುಖವಾಗಿ ನಾವು ನೆನ್ಪಿಟ್ಕೊಳ್ಬೇಕಾಗಿದ್ದು ಏನದು, ಇವರ ಸೇವೆಯನ್ನು ಗಮನಿಸಿರ್ತಕ್ಕಂತಹ ಬ್ರಿಟಿಷ್ ಸರ್ಕಾರ ಒಂದಿಷ್ಟು ಜಾಗವನ್ನು ಮಂಜೂರಾತಿ ಮಾಡತ್ತೆ. ಈಗ ನಾವು ನಾವು ಅದನ್ನು ವ್ಯೂ ಪಾಯಿಂಟ್ ಅಂತ ಹೇಳಿ ಕರಿತೇವೆ. ಪ್ರಾರಂಭದಲ್ಲಿ ಅದನ್ನು ಒಟ್ಟಕ್ಕಿ ಪಾಯಿಂಟ್ ಅಂತ ಕೊಟ್ಟರು.
ಹಾ.
ಬ್ರಿಟಿಷರಿಗೆ ಉಚ್ಚಾರಣೆ ಮಾಡಲಿಕ್ಕೆ ಬರಲಿಲ್ಲ, ವ್ಯಾಟಿಕನ್ ಪಾಯಿಂಟ್ ಮಾಡಿದ್ರು. ಅದು ವ್ಯಾಟಿಕನ್ ಪಾಯಿಂಟ್ ಆಯಿತು.
ಓಕೆ, ಒಟ್ಟಕ್ಕೆ ಹೋಗಿ ವ್ಯಾಟಿಕನ್.
ನಿಮಗೆ ಇನ್ನೊಂದು ತುಂಬ ಇಂಪಾರ್ಟೆಂಟ್, ಇದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಜೋಗ ಅನ್ನುವಂಥದ್ದು ಯಾಕೆ ಜೋಗ ಅಂತ ಹೆಸರು ಬಂತು ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಹ್ಮ್. ಹ್ಮ್.
ಆ್ಯಕ್ಚುಲಿ ಆ ಜೋಗದ ಸುತ್ತಮುತ್ತ ಈ ಮನೆಯ ಆಳುಗಳು ತುಂಬ ಜನ ಇದ್ದರು, ಒಕ್ಕಲುಗಳು ಅಂತ.
ಹ್ಮ್.
ಆದರೆ ಇದು ಈ ಕಾಲದಲ್ಲ, ರಾಣಿ ಕಾಲದಕ್ಕಿಂತಲೂ ಮೊದಲೇ ಇತ್ತಿದು.
ಹ್ಮ್ ಹ್ಮ್.
ಈ ಜೋಗಿ ಮರಾಠಿಗರು ಅಂತ ಬರ್ತಾರೆ.
ಹ್ಮ್. ಜೋಗಿ ಮರಾಠಿಗರು.
ಹಾಂ, ಮರಾಠಿಗರಲ್ಲಿ ಅದೊಂದು ಪಂಗಡ ಅಷ್ಟೇ ಅದು.
ಹ್ಮ್.
ಅವರು ಸ್ವಲ್ಪ ವ್ಯಾಪಾರ ವ್ಯವಹಾರ ಮತ್ತು ಹಾಡು ಇದರಲ್ಲಿ ತುಂಬ ಅವರಿಗೆ ಆಸಕ್ತಿ ಇತ್ತು.
ಹ್ಮ್. ಹ್ಮ್.
ಅದ್ರ ಬಗ್ಗೆ ನಾನು ಬೇರೆ ಸಂದರ್ಭದಲ್ಲಿ ಹೇಳ್ತೇನೆ.
ಹ್ಮ್.
ಆ ಜೋಗಿ ಮರಾಠಿಗರಲ್ಲಿ ಇವ್ರ ಮನೇಲಿ ಒಂದು ಕುಟುಂಬ ಇತ್ತು.
ಓಕೆ.
ಅಂದರೆ ಇವರ ಆಳುಗಳವರು.
ಹ್ಮ್.
ಒಬ್ಬ ಅನಾಥ ಇದ್ದ ಅನ್ನುವಂಥದ್ದು ಕೇಳಿದ್ದೆ, ಅನಾಥನನ್ನು ಸಾಕಿದ್ರು ಅಂತ. ಆಗ ಬಹಳ ಸಂದರ್ಭದಲ್ಲಿ ಅನಾಥರನ್ನೆಲ್ಲ ಸಾಕುತ್ತಿದ್ರು ಇವರು.
ಹ್ಮ್.
ಎಲ್ಲರ ಮನೆಯಲ್ಲೂ ಯಾರು ಸ್ಥಿತಿವಂತರೋ, ಯಾರಾದರೂ ಅನಾಥರ ಇದ್ದರೆ ಅವ್ರನ್ನ ತಗೊಂಡು ಬಂದು ಇಟ್ಕೊಳ್ಳೋರು, ಅವ್ರಿಗೊಂದು ಬದುಕನ್ನು ಕಟ್ಕೊಳ್ಳೋರು, ಗಟ್ಟಿ ಇರಲಿ ಇವ್ರಿಗೆ ದುಡಿಯೋರು, ಅಥವಾ ಅವ್ರಿಗೆ ಇಷ್ಟ ಇರಲಿ ಇವ್ರಿಗೆ ದುಡಿಯೋರು, ಬೇರೆ ಕಡೆ ಮನೆ ಕಟ್ಕೊಳ್ತೀನಿ ಅಂದ್ರೆ ಮನೆಯೂ ಸಹ ಕಟ್ಕೊಳ್ಳೋ ಅಂತ ಉದಾಹರಣೆ ನೂರಾರು ನಾವು ಕೊಡಬಹುದು.
ಹ್ಮ್.
ಆ ವ್ಯಕ್ತಿಯಲ್ಲಿ ಜಾಗವನ್ನು ಒಂದಿಷ್ಟು ಮಾಡ್ಕೊಂಡಿರ್ತಾನೆ. ಸಾವಿರದ ಒಂಬೈನೂರ ಮೂವತ್ತ ಇಪ್ಪತ್ತೇಳರಲ್ಲಿ ಒಂದು ಬ್ರಿಟಿಷ್ ಅಧಿಕಾರಿಗಳು ಜೋಗಕ್ಕೆ ಬರ್ತಾರೆ.
ಹ್ಮ್.
ಆ ಬ್ರಿಟಿಷ್ ಅಧಿಕಾರಿ ಜೋಗಕ್ಕೆ ಬಂದಾವಾಗ ಆ ಜೋಗದಲ್ಲಿರ್ತಕ್ಕಂಥ ಇವರ ಒಂದು ಏನು ಬ್ರಿಟಿಷ್ ಬಂಗಲೆಯಲ್ಲಿ ಆ ವ್ಯಕ್ತಿ ಇರ್ತಾನೆ ಅವ್ರ ಜೊತೆಗೆ, ವೃಷಭಯ್ಯನವ್ರ ಜೊತೆಗೆ.
ಹ್ಮ್.
ಅವನು ಏನು ಮಾಡ್ತಾನೆ, ಒಂದಿಷ್ಟು ಜಾಗವನ್ನಲ್ಲಿ, ಅಂದರೆ ಆಲ್ರೆಡಿ ಅದು ಕ್ಲೀನ್ ಇತ್ತು, ಮತ್ತೆ ಕೂಡೋಗಿತ್ತು.
ಅದನ್ನು ಕ್ಲಿಯರ್ ಮಾಡ್ತಾನೆ. ಹಾಗಾಗಿ ಅವನು ಕ್ಲಿಯರ್ ಮಾಡಿರೋ ಜಾಗನ ಜೋಗಿ ಬೈಲು ಅಂತ ಕರೆದ್ರು. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಾಯಿತು. ಮೂವತ್ತೊಂಬತ್ತರಲ್ಲಿ ಫೆಬ್ರವರಿ ಐದನೇ ತಾರೀಕು ಮಹಾರಾಜರು ಬರ್ತಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು. ಜೋಗದ ಮಹಾತ್ಮ ಗಾಂಧಿ ಪವರ್ ಸ್ಟೇಷನ್ ಏನಿದೆಯಲ್ವ, ಅದಕ್ಕೆ ಕೆಸರುಗಲ್ ಮುಹೂರ್ತಕ್ಕೆ ಬರ್ತಾರೆ. ಸೊ ಆಗ ಬಂದಾವಾಗಲೂ ಆ ಪ್ರದೇಶದಲ್ಲಿ ಏನು ಮಾಡಿದ್ರು, ಕ್ಲೀನ್ ಮಾಡುವಂತಹ ಜವಾಬ್ದಾರಿ ಆ ಜೋಗಿಗೆ, ಮರಾಠಿಗೆ ಸಿಗತ್ತೆ.
ಓ.
ಅದೇನಾಯಿತು, ಆ ಕ್ಲೀನ್ ಮಾಡಿರುವಂತಹ ಜಾಗ ಜೋಗಿ ಕ್ಲೀನ್ ಮಾಡಿರೋದ್ರಿಂದ ಜೋಗಿ ಜಾಗ ಅಂತಾಯಿತು. ಅವನು ಜೋಗಿ ಬಯಲು ಮಾಡಿರೋದ್ರಿಂದ ಅದು ಜೋಗಿ ಬಯಲು ಆಯಿತು. ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಆ ಜೋಗ ಜೋಗಿಯಿಂದ ಕ್ರಿಯೇಟ್ ಆಗಿರಬಹುದು ಅನ್ನುವಂಥದ್ದು. ಆತ ಒಟ್ಟಕ್ಕಿ ಮನೆತನದ ಒಂದು ಆಳಾಗಿರ್ತಾನೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮಹಾರಾಜರು ಇಲ್ಲಿಗೆ ಬರ್ತಾರೆ. ಮಹಾರಾಜರು ಬಂದವಾಗ ಈಗೇನು ನಾವು ಗಾಂಧಿ ಪಾರ್ಕು ಅಂತ ತೋರಿಸ್ತೇನೆ ನಾನು, ಆ ಇಡೀ ಗಾಂಧಿ ಪಾರ್ಕನ್ನು ಚಪ್ಪರ ಹಾಕ್ತಾರೆ. ಆ ಚಪ್ಪರದ ಉಸ್ತುವಾರಿ ಕೊತ್ವಾಲ್ ನ್ಯಾಮಯ್ಯ ವಹಿಸ್ತಾರೆ.
ಹ್ಮ್, ಇದೇ ಮನೆತನದವರು.
ಇದೇ ಮನೆತನ, ಇವರ ಹಿರಿಯರು. ಈಗ ನಾವು ಬಿದಿರೂರಿನಲ್ಲಿ ಅವರ ಮುಂದಿನ ಪೀಳಿಗೆ ಇದೆ, ಅಂದರೆ ದಾಯಾದಿಗಳು ಅವರು ವಹಿಸ್ತಾರೆ. ಋಷಭಯ್ಯ ಅನ್ನುವಂಥವ್ರು ಇನ್ನೊಬ್ಬರಿದ್ದರು. ಆನಂತರ ಪದ್ಮನಾಭಯ್ಯ, ಆಮೇಲೆ ಪದ್ಮರಾಜಯ್ಯ, ನ್ಯಾಮಯ್ಯ ಅವರ ಮಗ, ಹಾಂ ಈ ಈರಯ್ಯ ಇವರ ಅಜ್ಜ, ಇವರೆಲ್ಲರೂ ಸಹ ಅದರಲ್ಲಿ ಭಾಗವಹಿಸ್ತಾರೆ. ಅವ್ರು ಏನು ಹೇಳ್ತಿದ್ರು ಅಂತಂದರೆ, ಆ ಚಪ್ಪರ ಹಾಕದವಾಗ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೇಳ್ತಾರಂತೆ ನ್ಯಾಮಯ್ಯನವರನ್ನ. ಅವ್ರಿಗೆ ಆಶ್ಚರ್ಯ ಆಗುತ್ತೆ. ನಾವೆಲ್ಲ ಸಾಮಾನ್ಯವಾಗಿ ಮೈಸೂರು ಭಾಗ ಅಲ್ಲೆಲ್ಲ ಚಪ್ಪರ ಹಾಕುವಂಥದ್ದು ಈ ತೆಂಗಿನ ಗರಿ ಇದರಲ್ಲಿ, ಇಲ್ಲಿ ಹಾಗಲ್ಲ, ದಡ್ಸಲ್ ಗರಿಯನ್ನು ಬಳಸ್ತಾರೆ, ಅಲಂಕಾರಕ್ಕೆ ಬಗನೆ ಮರಗಳನ್ನು ಬಳಸ್ತಾರೆ, ಗಾಜಿ ಅಡಿಕೆ ಅಥವಾ ಪಾಂಡವರ ಅಡಿಕೆಯನ್ನು ಬಳಸ್ತಾರೆ, ಆ ಕಟ್ಟು ಹಾಕ್ಲಿಕ್ಕೆ ಬೆತ್ತದ ಬಳ್ಳಿಯನ್ನು ಬಳಸ್ತಾರೆ.
ಹೌದು. ಹ್ಮ್. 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 ಹ್ಮ್.
ಅದು ಅವ್ರಿಗೊಂಥರ ವಿಶೇಷವಾಗಿತ್ತು ಅವಾಗ, ಎಲ್ಲೂ ಇಲ್ಲ. ಇದು ಮಲೆನಾಡು ಏರಿಯಾದಲ್ಲಿ ಮಾತ್ರ ನೀವು ನೋಡ್ಲಿಕ್ಕೆ ಸಾಧ್ಯ.
ಹೌದು.
ಅವಾಗ ಕೇಳ್ತಾರೆ, ಯಾರು ಇದು, ಹೇಗೆ ಇದು, ಎಲ್ಲಿಂದ ಮಾಡಿಸಿದ್ರಿ, ಹೇಗೆ ಮಾಡಿಸಿದ್ರಿ ಅಂತಂದು. ಆವಾಗ ನ್ಯಾಮಯ್ಯನವರೇ ಹೇಳ್ತಾರೆ, ಇಲ್ಲ, ಇದು ನಮ್ಮಲ್ಲಿ ಮೊದಲಿಂದಲೂ ಬಂದಿರುವಂತಹ ಸಂಪ್ರದಾಯ.
ಹ್ಮ್.
ನಮ್ಮಲ್ಲಿ ಕುಣಬಿ ಮರಾಠಿಗರಿದ್ದಾರೆ, ಗೊಂಡ ಸಮುದಾಯದವರಿದ್ದಾರೆ, ಅವರೆಲ್ಲ ಮಾಡ್ಕೊಡ್ತಾರೆ.
ಹ್ಮ್.
ಯಾರು ಅವರು ಯಾರು ಅವರು ಅಂತಂದವಾಗ ಅವ್ರು ಹೇಳ್ತಾರೆ, ಇಲ್ಲ, ಅವರು ನಿಮ್ಮ ಅವಧಿ ಮತ್ತು ಹಿಂದಿನ ಏನು ಗೇರುಸೊಪ್ಪ ಸಾಮ್ರಾಜ್ಯದ ಅವಧಿಯಲ್ಲಿ ವನಪಾಲಕರಾಗಿ ಅಥವಾ ನಮ್ಮ ವನದ ಉತ್ಪನ್ನಗಳನ್ನು ಸಂಗ್ರಹ ಮಾಡುವುದಕ್ಕಾಗಿ ಮಹಾರಾಷ್ಟ್ರದ ಭಾಗದಿಂದ ಬಂದಿದ್ದಾರೆ ಅವರು.
ಹ್ಮ್. ಹ್ಮ್. ಹ್ಮ್.
ಕೆಲವಷ್ಟು ಜನರನ್ನು ಕರ್ಕೊಂಬಂದಿದ್ದೀವಿ, ಕೆಲವಷ್ಟು ಜನ ಅನಿವಾರ್ಯವಾಗಿ ಬಂದಿದ್ದಾರೆ, ಅವರು ಇದನ್ನೆಲ್ಲ ಮಾಡ್ತಾರೆ. ಹಾಗಾದರೆ ಅವ್ರ ಜೀವನ ಹೇಗೆ?
ಹ್ಮ್.
ನೀವೇ ಆದೇಶವನ್ನು, ಅಂದರೆ ನಿಮ್ಮ ಪೂರ್ವಜರ ಆದೇಶವನ್ನು ಮಾಡಿದ್ದಾರೆ ಆರ್ಡರ್ನ.
ಹ್ಮ್.
ಅವರು ವನಪಾಲಕರು ಅಂತಂದರೆ ಕಾಡನ್ನು ಕಾಯುವಂಥವ್ರು, ವಾಚರ್ ಅಂತ ಕರಿತೀವಲ್ಲ ಹಾಗೆ.
ಹ್ಮ್. ಹ್ಮ್.
ಅವರು ಇದಕ್ಕೆ ಕಾಡು ಕಾದಿರುವಂತಹದ್ದಕ್ಕೆ ನಾವು ಅವ್ರಿಗೆ ಸಂಬಳವನ್ನು ಕೊಡೋದಿಲ್ಲ.
ಹ್ಮ್.
ಪ್ರತಿಯಾಗಿ ಅವ್ರು ಏನೇ ಸಂಗ್ರಹ ಮಾಡಿದ್ರು ಅದಕ್ಕೆ ಟ್ಯಾಕ್ಸ್ ಹಾಕೋದಿಲ್ಲ, ನಾವು ಸುಂಕವನ್ನು ಹಾಕ್ಸ್ ವಿಧಿಸೋದಿಲ್ಲ.
ಹ್ಮ್.
ಅವ್ರು ನಾವು ಖರೀದಿ ಯಥಾ ಪ್ರಕಾರ ಏನು ನಿಯಮಾನುಸಾರ ದುಡ್ಡಿದೆಯೋ ಅದ್ರ ಪ್ರಕಾರ ಕೊಟ್ಟು ಖರೀದಿ ಮಾಡ್ತೇವೆ.
ಹ್ಮ್.
ಖರೀದಿ ಮಾಡಿ ಅವ್ರು ಏನು ಬೇಕಾದ್ರೂ ಅಲ್ಲಿ ಕುಮ್ರಿ ಬೇಸಾಯ ಅಂತ ಮಾಡ್ತಾರೆ ಮರಾಠಿಗರು ಸಾಮಾನ್ಯವಾಗಿ. ರಾಗಿ ಬೆಳೆಯುವಂಥದ್ದು ಈಗೆಲ್ಲ ಬೇರೆ ಬೇರೆ ಬೆಳೀತಾರೆ. ಆವಾಗ ರಾಗಿನೇ ಮೇನ್, ರಾಗಿ ಸೌತೆನೇ ಮೇನ್ ಇದಾಗಿತ್ತು, ಅದನ್ನು ಬೆಳೀತಾ ಇದ್ರು. ಅದ್ರ ಬಗ್ಗೆ ಇವ್ರದ್ದೇನು ಚಕಾರ ಇತ್ತು ಇರಲಿಲ್ಲ. ಹಾಗಾಗಿ ಅದಕ್ಕೆ ಪ್ರತಿಯಾಗಿ ಅವರು ಆ ರೀತಿಯಾಗಿ ಬದುಕನ್ನು ಮಾಡ್ತಾಯಿದ್ರು. ಆದರೆ ಅವ್ರಿಗೊಂದು ಕಂಡೀಷನ್ ಇತ್ತು. ಈ ಒಟ್ಟಕ್ಕಿ ಕೊತವಾಲರ ಮನೆಯಲ್ಲಿರ್ಬೋದು, ಅಥವಾ ಇಲ್ಲಿ ನಮ್ಮ ಪೂರ್ವಜರ ಮನೆ, ಈಗಿರೋ ಮನೆ ಅಲ್ಲ, ನಮ್ಮ ಪೂರ್ವಜರ ಮನೆ ಇರಬಹುದು, ಮುಂಡೊಳ್ಳಿ ಅವರ ಮನೆ ಇರಬಹುದು, ಬಹುಶಃ ಇವು ಮೂರು ಮನೆತನ ನಾವು ಗುರುತಿಸ್ಬೋದು. ಅವ್ರ ಮನೆಯಲ್ಲಿ ಏನೇ ಕಾರ್ಯಕ್ರಮ ಆಗಲಿ ಚಪ್ಪರ ಹಾಕುವಂಥದ್ದು, ಆಮೇಲೆ ಸಾರಿಸುವಂಥ ಪ್ರ ಪದ್ಧತಿ ಈಗೆಲ್ಲ ಇಲ್ಲ. ಆವಾಗ ಪ್ರತಿ ಮನೆಯಲ್ಲೂ ಅವನು ಬೇಕಾದ್ರೆ ಕಲ್ಲು ಹಾಸಿರಲಿ ಸಾರಿಸ್ಬೇಕಿತ್ತು, ಅದು ಶುದ್ಧತೆಯ ಪ್ರತೀಕ ಅಂತ ಆವಾಗಿತ್ತು. ಅದೆಲ್ಲ ಜವಾಬ್ದಾರಿ ಗೊಂಡರಿಗೂ ಮತ್ತು ಮರಾಠಿಗರಿಗೂ ಇತ್ತು. ಹಾಗಾಗಿ ಅಲ್ಲಿ ಚಪ್ಪರ ಹಾಕಿರ್ತಕ್ಕಂಥವ್ರು ಮರಾಠಿಗರು ಜೋಗದಲ್ಲಿ. ಆ ಚಪ್ಪರದ ಸೌಂದರ್ಯವನ್ನು ನೋಡಿ ಐದು ನಿಮಿಷ ಅವರು ಸುತ್ತುವರೆದು ನೋಡ್ಕೊಂಡು ಬಂದಿದ್ರಂತ ಅವಾಗ ಮಹಾರಾಜರು ಸುತ್ತುವರೆದು ನೋಡ್ಕೊಂಡು ಬಂದಿದ್ರು.
ಮಹಾರಾಜರು.
ಅಂದ್ರೆ ಅಷ್ಟು ಅದ್ಭುತವಾಗಿತ್ತು. ಅವರ ಈಗ ಅಲಂಕಾರ ಮಾಡಿದ್ದಾರೆ ಅಂತಂದರೆ ತುಂಬ ಅದ್ಭುತವಾಗಿರ್ತಿತ್ತು. ಅವ್ರು ಹಾಕಿರುವಂತಹ ಕಟ್ಟಿದೆಯಲ್ಲ ಎಷ್ಟು ಬಿಗಿ ಇತ್ತೋ ಅಷ್ಟೇ ಚಂದ ಕಾಣಿಸ್ತಿತ್ತು. ನಮಗೀಗ ಯಾರಿಗೂ ಹಾಕ್ಲಿಕ್ಕೆ ಬರೋದಿಲ್ಲ ಅದು.
ಅದ್ರ ಜೊತೆಗೆ ಶರಾವತಿ ಪ್ರಾಜೆಕ್ಟ್ ಆಯ್ತಲ್ಲ, ಅಲ್ಲಿ ಪ್ರಾಜೆಕ್ಟ್ ಓಪನ್ ಆಗಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಂದರು ಅರವತ್ತ ಅರವತ್ನಾಲ್ಕನೇ ಇಸ್ವಿಯಲ್ಲಿ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ನೀವು ಫಸ್ಟ್ ಬ್ರಿಡ್ಜ್ ಗೇಟ್ ಎಂಟ್ರಿ ಆಗ್ತಿರಲ್ಲ, ಅಲ್ಲೊಂದು ಸಣ್ಣ ಚಪ್ಪರ ಹಾಕಿದ್ರು, ಬಾರೆ ಎಲ್ಲ ಒಂದು ಹದಿನೈದು ಹದಿನೈದು ರಸ್ತೆಗೆ.
ಹ್ಮ್. ಹ್ಮ್. ಹ್ಮ್.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅಲ್ಲಿ ಇಳಿದು ಆ ಚಪ್ಪರ ನೋಡಿದ್ರು.
ಓ.
ಅಂದರೆ ಚಪ್ಪರ ಅಷ್ಟೊಂದು ಸುಂದರವಾಗಿ ಹಾಕ್ತಾ ಇದ್ರು. ದಡಸಲ್ಗರಿ ಅಂದರೆ ವಿಶೇಷ ಬರತ್ತದು, ತುಂಬ ಹಸಿರು, ಹಚ್ಚ ಹಸಿರು, ತುಂಬ ಚಂದ.
ನೇಯ್ದು ಹಾಕಿದ್ದು ಈ ಬೈನೇದು ಗೊನೆ ಬಿಟ್ಟು ಹಿಂಗೆ ಬಾಗಿರುತ್ತೆ ಎಳೆದು ಗೊನೆ, ಆ ಕಂಬಕ್ಕೆ ಒಂದೊಂದು ಕಂಬಕ್ಕೆ ಎರಡೆರಡು ಗೊನೆನ ಹೀಗೆ ಕಟ್ಟಿ ಹೀಗೆ.
ಹ್ಮ್. ಹ್ಮ್. ಬಾಗಿರುತ್ತಲ್ಲ. ಹ್ಮ್. ಬಿಟ್ಟಿದ್ರ ಸಖತ್ತಾಗಿ ಕಾಣಿಸ್ತಾ ಇತ್ತು.
ಹ್ಞೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಇಳಿದು ಆ ಚಪ್ಪರನ ಐದು ನಿಮಿಷ ನೋಡಿದರು.
ಹ್ಮ್. ನೋಡಿದ್ರು. ಹ್ಮ್.
ಆಮೇಲೆ ಅದಾದ ಬಳಿಕನೂ ಸಹ.